ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ನಮಸ್ಕಾರ ಅಣ್ಣ.
ಹಾಂ ಸರ್.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
Hello sir.
ಮಾಡಲ್ ಎಷ್ಟು ಗಾಡಿ ಇದು ಸ್ವಿಫ್ಟು?
13 sir, 13 sir.
Owner?
ಹಾಂ, ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಐತೆ ಸರ್, ರನ್ನಿಂಗ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ಸರ್, ಇಲ್ಲ ಸರ್.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
1,07,000 ಸರ್.
ಒಂದು ಏಳು ಇದೆಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಇಂಜಿನ್ದು?
ಹಾಂ, ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ, ಟೈರ್ಗಳು?
ಟೈರ್ ಎಲ್ಲ ಹೊಸ, ಮುಂದೆ ಎಲ್ಲ ಹೊಸದಾಕ್ಸೀನಿ ಸರ್ ಎರಡು. ಹಿಂದ್ಗಡೆ 60% ಇದೆ ಹಿಂದ್ಗಡೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಮತ್ತೆ ಸೀಟ್ ಕವರ್ ಹಾಕ್ಸೀನಿ ಸರ್, ಲೆದರ್. ಮತ್ತು ಸಬ್ ಊಫರ್ ಇದೆ ಸರ್. ಫುಲ್ ಫುಲ್ ಕಂಡೀಷನ್ ಇದೆ ಸರ್.
ಹೌದಾ?
ಹಾಂ ಸರ್.
ಯಾವುದು ವೇರಿಯಂಟ್ ಇದು?
LXI sir.
LXI ಪೆಟ್ರೋಲಾ?
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಅನ್ನೋ ಗಾಡಿ?
ಕೊಡಿ ಸರ್, ಒಂದು 16 ಕೊಡಿ ಸರ್.
16.
ಹಾಂ ಸರ್.
ಇದು power steering, power window system ಎಲ್ಲ ಬರ್ತದಲ್ಲ?
ಹಾಂ, ಪವರ್ ವಿಂಡೋ ಮುಂದಿಂದ ಹಿಂದ್ಗಡೆ ಬರಲ್ಲ ಸರ್, ಪವರ್ ಸ್ಟೇರಿಂಗ್ ಇದೆ ಸರ್.
ಫ್ರಂಟು ಪವರ್ ವಿಂಡೋ ಬರ್ತದಾ?
ಹಾಂ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ವಿಜಯಪುರ ಸರ್.
ವಿಜಯಪುರ.
ಹಾಂ ಸರ್.
ಗಾಡಿ ಏನು ಡೆಂಟು ಕ್ರೈಸಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ ಸರ್, ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಸ್ವಲ್ಪ ಸ್ಕ್ರಾಚ್, ಸ್ವಲ್ಪ ಸ್ವಲ್ಪ ಮೂಲೆಗೆ ಹಿಂದ್ಗಡೆ.
ಸ್ವಲ್ಪ ಕ್ರ್ಯಾಚ್ ಇದೆಯಾ?
ಸರ್, ಸ್ವಲ್ಪ ಸರ್, ಸರ್ ಸ್ವಲ್ಪ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಹಾಂ ಸರ್. 4 ಲಕ್ಷ ಹೇಳ್ತೀನಿ ಸರ್.
4 ಲಕ್ಷ ಹೇಳ್ತಿದ್ದೀರಾ? ಮಾಡಲ್ ಎಷ್ಟು ಅಂದರೆ ಗಾಡಿ?
ಹಾಂ, ಬಂದರೆ ಸ್ವಲ್ಪ ನೋಡಿ. 13 sir.
13 ಮಾಡಲ್. Owner?
Owner second sir.
Second. Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್.
4 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ರೇಟು?
4 ಲಕ್ಷ ಸರ್.
4 ಲಕ್ಷ ಫೈನಲ್ ಅಣ್ಣ?
ಫೈನಲ್ ನೋಡಿ ಕೊಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ನೋಡಿ ಕೊಡ್ತೀನಿ ಸರ್.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you ಅಣ್ಣ.
ನಮಸ್ತೆ.